ಇದು ಇಟಗಿಯ ಮಹಾದೇವ ದೇವಾಲಯ. ಸೊ ನಮಸ್ಕಾರ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಇವತ್ತು ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯಲ್ಪಡುವ ಈ ದೇವಸ್ಥಾನವನ್ನು ತೋರಿಸ್ತೀನಿ. ಈ ದೇವಸ್ಥಾನವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಇಟಗಿ ಗ್ರಾಮದಲ್ಲಿದೆ. ಈ ದೇವಾಲಯವನ್ನು ಕ್ರಿಸ್ತಶಕ 1112ನೇ ಇಸುವಿಯಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಪ್ರತಿಯೊಂದು ಕಂಬವು ಒಂದೊಂದು ಕಥೆಯನ್ನು ಹೇಳುತ್ತದೆ. ಪಶ್ಚಿಮ ಚಾಲುಕ್ಯ ಸಾಮ್ರಾಟ್ ವಿಕ್ರಮಾದಿತ್ಯ ಆರನೆಯವರ ಕಾಲದಲ್ಲಿ ದಂಡನಾಯಕ ಮಹಾದೇವನು ಈ ದೇವಾಲಯವನ್ನು ನಿರ್ಮಿಸಿದನು. ಇಲ್ಲಿ ಒಟ್ಟು 64 ಕಂಬಗಳಿವೆ. ಪ್ರತಿ ಕಂಬವು ತನ್ನದೇ ಆದ ಶಿಲ್ಪಕಥೆಯನ್ನು ಹೇಳುತ್ತದೆ. ದೇವಾಲಯದ ವಿನ್ಯಾಸ ದ್ರಾವಿಡ ಮತ್ತು ನಾಗರ ಶೈಲಿಗಳ ಅದ್ಭುತ ಸಂಯೋಜನೆ. ಇಟಗಿ ದೇವಾಲಯವನ್ನು ಇತಿಹಾಸದಲ್ಲಿ ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯಲಾಗಿದೆ. ಈ ದೇವಾಲಯಗಳಲ್ಲಿರುವ ಕಲ್ಲುಗಳು ಕೇವಲ ಕಟ್ಟಡವಲ್ಲ, ಇವು ಕಾಲದ ಸಾಕ್ಷಿಗಳು, ಭಕ್ತಿಯ ಪ್ರತೀಕಗಳು. ಇಂತಹ ದೇವಾಲಯಗಳನ್ನು ನೋಡಿದಾಗ ನಮ್ಮ ಇಂದಿನ ಪೀಳಿಗೆಯ ಶ್ರಮ, ಕಲೆ ಮತ್ತು ಭಕ್ತಿ ನೆನಪಾಗುತ್ತದೆ. ನಾನು ದೇವಸ್ಥಾನದ ಒಳಗೆ ಕಾಲಿಟ್ಟಾಗ ಮೊದಲೇ ಕಣ್ಣಿಗೆ ಬೀಳುವುದು ಆ ಶಿಲ್ಪಗಳ ಸೌಂದರ್ಯ. ಯೋಧರ ಶಿಲ್ಪ, ನೃತ್ಯಗಾರಿಯ ರೂಪ, ದೇವತೆಗಳ ಕೆತ್ತನೆ ಎಲ್ಲವೂ ಜೀವಂತವಾಗಿದೆ. ದೇವಸ್ಥಾನದ ಹೊರಗಡೆ ನೋಡಿದರೆ ಸಣ್ಣ ಸಣ್ಣ ಶಿಲ್ಪಗಳು, ಅಲಂಕಾರಿಕ ಗೋಪುರ ಎಲ್ಲವೂ ಒಂದು ಕವಿತೆಯಂತಿದೆ. ಶತಮಾನಗಳ ಬಳಿಕವೂ ಈ ದೇವಾಲಯ ತನ್ನ ಆಕರ್ಷಣೆಯನ್ನು ಕಳೆದುಕೊಳ್ಳಲಿಲ್ಲ. ಇಲ್ಲಿ ಬರುವ ಪ್ರತಿಯೊಬ್ಬರ ಮನಸ್ಸಿಗೆ ಒಂದು ಶಾಂತಿಯ ಸ್ಪರ್ಶ. ಈ ಕಲ್ಯಾಣಿಯ ಹೆಸರು ಕೀಲುಕೊಂಡ ಅಂತ ಕರೀತಾರೆ. ಇದು ದೇವಸ್ಥಾನದ ಸ್ಟ್ರಕ್ಚರ್ ಪ್ರಕಾರದಲ್ಲಿ ನಿರ್ಮಿತವಾಗಿದೆ. ಇದರ ವಿಶೇಷತೆ ಏನೆಂದರೆ ದೇವಸ್ಥಾನನ ಉಲ್ಟಾ ಮಾಡಿ ಇದರೊಳಗಡೆ ಮುಚ್ಚಬಹುದಂತೆ. ಇಲ್ಲಿರುವ ವಿಮಾನ ಗೋಪುರ ತುಂಬಾ ಅತ್ಯಾಕರ್ಷಣೀಯವಾಗಿದೆ. ಇಟಗಿ ಮಹಾದೇವ ದೇವಾಲಯ ಇದು ಕೇವಲ ಇತಿಹಾಸದ ಸ್ಮಾರಕವಲ್ಲ, ಇದು ಭಕ್ತಿ, ಕಲೆ ಮತ್ತು ಮಾನವ ಶ್ರದ್ಧೆಯ ಜೀವಂತ ಸಾಕ್ಷಿ. ದೇವಾಲಯದ ಮೇಲೆ ಇರುವ ನಟರಾಜ ಪ್ರತಿಮೆ ಅದು ಈ ದೇವಾಲಯದ ಅತ್ಯಂತ ವಿಶಿಷ್ಟ ಮತ್ತು ಪವಿತ್ರ ಶಿಲ್ಪಕಲೆಯ ಅಂಶಗಳಲ್ಲಿ ಒಂದು. ದೇವಾಲಯದ ಹಿಂದೆ ನಡೆದರೆ ಅಲ್ಲಿ ನಿಮಗೆ ಕಾಣಿಸುತ್ತದೆ ಈ ಹಳೆಯ ಕಲ್ಲುಗಳು. ಬಹುತೇಕ ಜನರು ಅವುಗಳನ್ನು ಕೇವಲ ಕಲ್ಲುಗಳು ಎಂದು ಹಾದು ಹೋಗುತ್ತಾರೆ. ಆದರೆ ನಿಜವಾಗಿ ನೋಡಿದರೆ ಅವು ಇತಿಹಾಸದ ಉಸಿರಾಟ. ದೇವಾಲಯದ ಮುಂಭಾಗದಲ್ಲಿ ಒಂದು ಶಾಂತವಾದ ಪುಷ್ಕರಣಿ ಇದೆ. ಇದನ್ನು ಕೆಲವರು ತೀರ್ಥಕುಂಡ ಎಂದು ಕರೆಯುತ್ತಾರೆ. ಜನರು ನಂಬುತ್ತಾರೆ, ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದರೆ ಪಾಪಗಳು ತೊಲಗುತ್ತವೆ, ಮನಸ್ಸು ಶುದ್ಧವಾಗುತ್ತದೆ, ಆತ್ಮವು ಶಾಂತವಾಗುತ್ತದೆ.
ದೇವಾಲಯದ ಹಿಂದಿನ ಭಾಗದಲ್ಲಿರುವ ಆ ಶಾಂತ ವಾತಾವರಣ, ಅಲ್ಲಿ ಸೂರ್ಯ ಅಸ್ತಮಿಸುವಾಗ ಕಲ್ಲುಗಳ ಮೇಲೆ ಬೀಳುವ ಬೆಳಕು, ಅದು ಒಂದು ಚಿನ್ನದ ಹೊಳಪು ನೀಡುತ್ತದೆ. ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಎನ್ನುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಪೂರ್ತಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು Subscribe ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.